ಕನ್ನಡ ಜಾಣ ಜಾಣೆಯರು ನಮಸ್ಕಾರ. ಮೊನ್ನೆ 3 ದಿವಸಕ್ಕೆ ನಿಂತೋಯ್ತಲ್ಲ operation sindoor. Operation sindoor ಅನ್ನೋ ಹೆಸರಲ್ಲಿ ಶುರುವಾಗಿ ಕೊನೆಗೊಂಡಿದ್ದು ಹೆಂಗೆ ಗೊತ್ತಾ? ಬ್ಲಡ್ ಮನಿಯಿಂದ. ಚಡ್ಡಿ ಮತ್ತು ಬನಿಯಾಗಳ ರಕ್ಷಣೆಗೋಸ್ಕರ ಬ್ಲಡ್ ಮನಿಯಿಂದ ಯುದ್ಧ ಕೊನೆಯಾಗುತ್ತೆ. ಆಪರೇಷನ್ ಸಿಂಧೂರಿಂದ ಶುರುವಾಗಿ ಕೊನೆಯಾಗೋದು ಬ್ಲಡ್ ಮನಿಯಿಂದ. ಏನದು ಬ್ಲಡ್ ಮನಿಯನ್ನ ನಾನು ನಿಮಗೆ ವಿವರವಾಗಿ ಹೇಳ್ತೀನಿ. ಕೆಲವು ಜನ ಗೊತ್ತಿರುತ್ತೆ, ಗೊತ್ತಿಲ್ಲದ್ರೆ ನಾನು ಹೇಳ್ತೀನಿ. ನಮ್ಮ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಮಾತಾಡಲ್ಲ, ಮಾತಾಡದ ಮೌನವಾಗಿರ್ತಾರೆ. ಆದರೆ ಮಾತಾಡೋಕೆ ಶುರು ಮಾಡಿದ್ರೆ ಬರೀ ಸುಳ್ಳು ಹೇಳ್ತಾರೆ, ಬಾಯಿ ಬಿಟ್ಟರೆ ಬರೀ ಸುಳ್ಳು, ಇಲ್ಲ ಅಂದರೆ ಬರೀ ಮೌನವಾಗಿರ್ತಾರೆ. ನಿನ್ನೆ ರಾತ್ರಿ 8 ಗಂಟೆ ಬಂದು ಶುರು ಮಾಡಿದ್ದು ಅದೇ ಸುಳ್ಳುಗಳನ್ನು, ಸುಳ್ಳಿನ ಸರಮಾಲೆನ ಶುರು ಮಾಡ್ತಾರೆ. ನೋಡಿ, ಅವ್ರ ಮಾತಲ್ಲಿ ಯಾವ್ದಾರು ಒಂದು ಘನತೆ, ಗಾಂಭೀರ್ಯ ಇತ್ತ? ಒಬ್ಬ ನಾಯಕನಿಗಿರ್ಬೇಕಂತ ಗಾಂಭೀರ್ಯ ಇರಲಿಲ್ಲ. ಒಬ್ಬ ಏಜೆಂಟ್ ಥರ, ಬಂಡವಾಳಶಾಹಿಗಳ ಏಜೆಂಟ್ ಥರ ಮೋದಿಯವರು ನಿನ್ನೆ ಮಾತಾಡ್ತಾ ಇದ್ರು, ಸುಳ್ಳುಗಳು ಹೇಳ್ತಾ ಇದ್ರು. ಇದಕ್ಕಿಂತ ಮುಂಚೆ ಯುದ್ಧದ ಬಗ್ಗೆ ಅಧಿಕೃತವಾಗಿ ಮಾತಾಡ್ತಾರೆ ಯಾರು? ಯಾರು ಮಾತಾಡ್ಬೇಕಾಯ್ತು? ಮೋದಿಯವರು ಬಂದು ಮಾತಾಡ್ಬೇಕಾಯ್ತು, ಇವ್ರು ತಾನೇ ಬಂದು ಮಾತಾಡ್ಬೇಕಾಗಿತ್ತು. ಆದರೆ ಒಬ್ಬ ಅಧಿಕಾರಿ ಬರ್ತಾರೆ, ನಿಮಗೆ ಅವ್ರ ಹೆಸರೇನು? ವಿವೇಕ್ ಮಿಶ್ರಿ ಅಂತ ಹೇಳ್ಬಿಟ್ಟು, ವಿದೇಶಾಂಗ ಕಾರ್ಯದರ್ಶಿ ವಿವೇಕ್ ಮಿಶ್ರಿ ಅನ್ನೋರು ಬಂದು ಮಾತಾಡ್ತಾರೆ. ಆದರೆ ಇದೇ ಸಂಘಿಗಳು ಎಷ್ಟು ಮಟ್ಟಕ್ಕೆ ಬೆದರಿಕೆ ಆಗ್ತಾರೆ ಅವ್ರ ಮಕ್ಕಳಿಗೆ, ಸಂಸಾರಕ್ಕೆ, ಅವ್ರ ಹೆಂಡತಿಗೆ, ತುಂಬ ಕೆಟ್ಟದಾಗಿ ಅವ್ರ ಮಗಳನ್ನ ರೇಪ್ ಮಾಡಿದ ಅನ್ನೋ ಮಟ್ಟಕ್ಕೆಲ್ಲ ಬೆದರಿಕೆ ಆಗ್ತಾರೆ. ಆದ್ರೆ ಅವ್ರೇನು ಮಾಡ್ತಾರೆ? ಒಬ್ಬ ದೇಶದ ನಾಯಕ ಬಂದು ಮಾತಾಡ್ಬೇಕಾಯ್ತು, ಅದ್ರ ಬದಲಿಗೆ ಒಬ್ಬ ಅಧಿಕಾರಿ ಬಂದು ಮಾತಾಡ್ತಾರೆ. ಆದರೆ ಇವರು ಅಧಿಕಾರಿಗೆ ಧಮಕಿ ಹಾಕ್ತಾರೆ. ಮೋದಿಯವರು ಮೊನ್ನೆ ಬಂದು ಮಾತಾಡಿದ್ದು ಹಸಿ ಸುಳ್ಳುಗಳನ್ನು ಶುರು ಮಾಡ್ತಾರೆ. ಅವ್ರು ಯಾವುದೇ ವಿಷಾದ ಇಲ್ಲ. 26 ಜನ ಸತ್ರಲ್ಲ ಸ್ವಾಮಿ. ನೀವೇ ಹೇಳ್ತೀರ ಧರ್ಮ ಕೇಳಿ ಹೊಡೆದ್ರು, ನೀನು ಜಾತಿ ಕೇಳಲಿಲ್ಲ, ನೀನು ಒಕ್ಕಲಿಗನ, ಲಿಂಗಾಯತ್ನ, ಕುರ್ಬಾನ ಮತ್ತೊಂದನ್ನು ಕೇಳಲಿಲ್ಲ, ನೀನು ತಮಿಳನ, ತೆಲುಗನ, ಆಂಧ್ರದನ ಅಂತ ಕೇಳಲಿಲ್ಲ, ಕೇಳಿದ್ದು ಧರ್ಮನ. ಧರ್ಮ ಕೇಳಿದ್ರು, ಚಡ್ಡಿ ಬಿಚ್ಚಿ ನೋಡಿದ್ರು, ಏನಾದ್ರು ಕಂಡರ ಥರ ಧರ್ಮ ಕೇಳಿ ಹೊಡೆದ್ರು ಅಂದ್ರೆ ಎಂಥ ಮಾತುಗಳು ಆಡಿದ್ದು. ನಮ್ಮ ಹೆಣ್ಮಕ್ಳು 26 ಜನ ಹೆಣ್ಮಕ್ಳನ್ನ ಸಿಂಧೂರ ಕಿತ್ಕೊಂಡಿದ್ದಾರೆ, ತಾಳಿ ಭಾಗ್ಯ ಕಿತ್ಕೊಂಡಿದ್ದಾರೆ, ಮುತ್ತೈದೆತನ ಕಿತ್ಕೊಂಡಿದ್ದಾರೆ, ಅರ್ಶಿನ ಕುಂಕುಮ ಕಿತ್ಕೊಂಡಿದ್ದಾರೆ. ನಾವು ಬಿಡಲ್ಲ, ಹುಡುಕಿ ಹುಡುಕಿ ಹೊಡಿತೀವಿ, ಯಾವ ಬಿಲ ಒಕ್ಕಂಡ್ರಲ್ಲಿ ಒಬ್ಬರನ್ನ ಬಿಡಲ್ಲ, ಒಡೆದು ಬಿಸಾಕ್ತೀವಿ. ಈ ವೀರಾವೇಶದ ಮಾತುಗಳಾಡಿ ಆಪರೇಷನ್ ಸಿಂಧೂರ ಅಂತ ಹೆಸರು ಕೊಟ್ಟು ಕಾರಣ ಭಾವನಾತ್ಮಕ ಕೆಣಕ್ಬೇಕಾಯಿತು. ನಾನು ಹೇಳಿದೆ ಇದೆಲ್ಲ ಪದಗಳು ಮುತ್ತೈದೆತನ ಅದು ಇದು ತಾಳಿ ಕರಿಮಣಿ ಅಂತ, ಇವು ಭಾವನಾತ್ಮಕವಾಗಿ ಇಲ್ಲಿಯ ಜನಗಳನ್ನ ಕೆಣಕ್ಬೇಕಾಯ್ತು. ನೀವು ಈ ಹೆಸರಲ್ಲಿ ನೀವು ಆಪರೇಷನ್ ಸಿಂಧೂರ ಅಂತ ಹೆಸರು ಕೊಟ್ಕೊಂಡು ಯುದ್ಧ ಶುರು ಮಾಡಿ 3 ದಿವಸ ಕೊನೆಗೊಳಿಸಿದ್ರೆ ಹಿಂಗೆ ಬ್ಲಡ್ ಮನಿ ಇಲ್ಲ. ಈ ಮೋದಿಯವರಿಗೆ ಆ 26 ಜನದ ನೋವಾರು ಗೊತ್ತೇನ್ರಿ? ಕೊನೆಗೊಳಿಸ್ಬಿಟ್ರೆ ಯಾರೋ ಬೇಳ್ದಂತ. ಯಾರು ಸುಪ್ರೀಂ ಯಾರು ಹಂಗಾದ್ರೆ? ಚೀಫ್ ಕಮಾಂಡರ್ ಯಾರು? ಟ್ರಂಪ ಅಥವಾ ಸೌದಿ ದೊರೆಗಳ? ಸೌದಿ ದೊರೆಗಳು ಯಾಕಂದ್ರೆ ಅದನ್ನು ಹೇಳ್ತೀನಿ ನಾನು. ಟ್ರಂಪ್ ಹೇಳಿದ್ದ ಅಲ್ಲ ರೀ, ಎಲ್ಲದಕ್ಕೂ ಮೋದಿ ಬರ್ತಿದ್ದ ತಾನೆ ಫಸ್ಟ್. ನೋಟ್ ಬ್ಯಾನ್ ಮೋದಿಯವರು ಬಂದ್ಬಿಡ್ತಿದ್ರು. ಅದು ರಿಸರ್ವ್ ಬ್ಯಾಂಕ್ ಅಧಿಕಾರಿಗಳು ಯಾರು ಹೇಳ್ಬೇಕಾಗಿತ್ತು, ನೀವು ಓಡ್ ಬಂದ್ಬಿಡ್ತೀರಿ ನೋಟ್ ಬ್ಯಾನ್ ಮಾಡಿದೀವಿ ಅಂತ ಹೇಳ್ಬಿಟ್ಟು. ಆಮೇಲೆ ಲಾಕ್ಡೌನ್ ವಿಚಾರದಲ್ಲಿ ಅದು ಏನು ಎತ್ತ ಸಾಧಕ ಬಾಧಕಗಳೇನು, ಮತ್ತೇನು ಸಮಸ್ಯೆ ಯೋಚನೆ ಮಾಡಲಿಲ್ಲ, ಚರ್ಚೆನೆ ಮಾಡಲಿಲ್ಲ. ಇದಕ್ಕಿದ್ದಂಗೆ ಬಂದು ಲಾಕ್ಡೌನ್ ಅಂದ್ಬಿಟ್ರಿ, ಹೌದಲ್ವಾ? ಇದಕ್ಕೆ ಮಾತ್ರ ಯಾಕೆ ನಮ್ಮ ಕಡೆ ಹೇಳ್ತಾರಲ್ಲ, ಸೋಲು ಯಾವತ್ತೂ ಅನಾಥ, ಗೆಲುವಿಗೆ ಯಾರು ಜಾಸ್ತಿ ಗೊತ್ತಲ್ಲ, ಬಾಯ್ಬಿಟ್ಟು ಹೇಳ್ಬೇಕಾಗಿಲ್ಲ ನಾನು. ಸೋಲು ಅನಾಥ, ಗೆಲುವು ಅದಕ್ಕೆ ಎಷ್ಟು ಜನ ಅಂತ ಹೇಳ್ಬಿಟ್ಟು ಇದಕ್ಕೆಲ್ಲ ಬಂದು ಹೇಳ್ತಾ ಇದ್ರಿ. ಆದರೆ ಯುದ್ಧ ನಿಲ್ಲಿಸುವಾಗ ಅವನು ಅಮೇರಿಕದಲ್ಲಿ ಬಂದು ಇಬ್ಬರಿಗೂ ಹಂಡಿ ಮೇಲೆ ಹೊಡೆದ್ಬಿಟ್ಟು ಬಾಯಿ ಮುಚ್ಕೊಂಡು ನಿಲ್ಸ್ಬೇಕು. ಅದು ಹೆಂಗೆ ಹೇಳೋದು, ಅವ್ನು ರಿಕ್ವೆಸ್ಟ್ ಅಲ್ಲ, ನಮ್ಮ ಹುಡುಗರು ಬರ್ತಾರೆ ಮಾತಾಡ್ತಾರೆ, ನೀವು ಯುದ್ಧ ನಿಲ್ಲಿಸ್ಬೇಕು. ಪಟ್ ಅಂತ ಕೈ ಕುಯ್ಕ್ ಅಂದಿಲ್ಲ, ಹಂಗೆ ತಣ್ಣಗಾಗ್ಬಿಟ್ರಿ, ನಿಲ್ಲಿಸ್ಬಿಟ್ರಿ. ಯಾಕೆ ಅಂದ್ರೆ ಯುದ್ಧ ಇನ್ನು ನೀವು ಹೇಳೋದು ಮೋದಿಯವರು ಪಾಕಿಸ್ತಾನದ ಕೇಳ್ಕೊತಂತೆ ಅಂಗಲಾಚ್ಬಿಡ್ತಂತೆ, ಜಗತ್ತಿನ ಮುಂದೆ ಅಂಗಲಾಚ್ತು ಅಂತ ಹೇಳೋದು, ಅಮೆರಿಕ ಮುಂದೆ ಅಂತಲ್ಲ, ಜಗತ್ತಿನ ಮುಂದೆ ಅಂಗಲಾಚ್ಬಿಟ್ರಂತೆ, ಯುದ್ಧ ನಿಲ್ಲಿಸ್ಬಿಟ್ರಂತೆ. ಅಂದ್ರೆ ನಮ್ಮ ಹೆಣ್ಮಕ್ಳಿಗೆ ನೀವೇನು ಹೇಳಿದ್ದು? ಈಗ ಯುದ್ಧ ನಿಲ್ಲಿಸಿದ ತಕ್ಷಣ ಅವ್ರ ನ್ಯಾಯ ಸಿಕ್ತಂಗಾದ್ರೆ, ಅವ್ರ ಸಿಂಧೂರ ಬಂದ್ಬಿಡ್ತಂಗ್ರೆ, ತಾಳಿ ಬಗ್ಗೆ ಬಂದ್ಬಿಡ್ತಂಗಾರೆ, ಇಷ್ಟೆಲ್ಲ ಕೊಚ್ಕೊಂಡ್ರಿ. ಮತ್ತೆ ನಾಳೆ ಯಾವ ಮುಖ ಹೊತ್ಕೊಂಡು ಹೋಗ್ತೀರಿ ನೀವು ಅವ್ರ ಹತ್ರಕ್ಕೆ? ಯಾವ ಮುಖ ಹೊತ್ಕೊಂಡು ಹೋಗ್ತೀರಾ? ನೋಡಿ, ಹಿಂದೆ ಇದ್ರೆ ನಮ್ಮಲ್ಲಿ ನಾಯಕರು ಲಾಲ್ ಬಹದ್ದೂರ್ ಶಾಸ್ತ್ರಿ ಅಂತ್ಯ ಗೊತ್ತಲ್ಲ, ಅವ್ರ ದೇಶದಲ್ಲಿ ಸಾಯಿಲ್ಲ, ರಷ್ಯಾದ ತಾಷ್ಕೆಂಡಲ್ಲಿ ಅವರು ಹಾರ್ಟ್ ಅಟ್ಯಾಕ್ ಆಗುತ್ತೆ ಅವ್ರಿಗೆ. ಅದಕ್ಕೆ ಬೇರೆ ಕತೆ ಹಬ್ಬಿಸ್ತಾರೆ, ಅದು ಬೇರೆ ಪ್ರಶ್ನೆ. ಈ ಸಂಘಿಗಳು ಬೇರೆ ಬೇರೆ ಹಬ್ಬಿಸ್ತಾ ಇರ್ತಾರೆ. ಕಾರಣ ಏನು ಗೊತ್ತಾ? ಇದೇ ಥರ ಸನ್ನಿವೇಶ 60ರ ದಶಕದಲ್ಲಿ ಇಂಡಿಯಾ ಪಾಕಿಸ್ತಾನ ಯುದ್ಧದ ಸಂದರ್ಭ ರಷ್ಯಾದವ್ರು ಕರೀತಾರೆ, ಬನ್ನಿ ನಾವು ಮಾತುಕತೆ ಆಡ್ತೀವಿ, ಮಧ್ಯಸ್ಥಿಕೆ ವಹಿಸ್ತೀವಿ, ನೀವು ಯುದ್ಧ ಮಾಡಬಾರ್ದು, ಬನ್ನಿ ಇಲ್ಲಿ ಅಂತ ಹೇಳ್ಬಿಟ್ಟು. ಅವಾಗ ಒಂದು ಪ್ರದೇಶ ಫಿರ್ ಬಾಬಾ ಹೈಟ್ಸ್ ಅಂತ ಹೇಳ್ಬಿಟ್ಟು ಆ ಪ್ರದೇಶ ಭಾರತದಲ್ಲಿ ನಮ್ಮಲ್ಲಿರುತ್ತದೋ ಅದು ಪಾಕಿಸ್ತಾನ ಕೇಳ್ತಾ ಇರುತ್ತೆ. ಇಲ್ಲಿ ಪ್ರೆಸ್ ಮೀಟ್ ಮಾಡಿ ಶಾಸ್ತ್ರಿ ಅವರು ಹೇಳ್ತಾರೆ, ಯಾವುದೇ ಕಾರಣಕ್ಕೂ ನಾವು ಬಿಟ್ಕೊಡಲ್ಲ ಅದನ್ನ, ಎಂಥ ಬೆಲೆ ತತ್ತಾರ ಸರಿ ನಾವು ಯಾವ ಕಾರಣಕ್ಕೂ ಬಿಟ್ಕೊಡಲ್ಲ ಅಂತೇಳಿ ಇಲ್ಲಿ ದೇಶದ ಜನತೆಗೆ ಮಾತು ಕೊಟ್ಟು ಹೋಗಿರ್ತಾರೆ ಶಾಸ್ತ್ರಿ ಅವರು. ಆದರೆ ಅಲ್ಲಿಯ ಒತ್ತಡಗಳು, ಸಂದರ್ಭ, ಸನ್ನಿವೇಶಗಳು ಆ ಪ್ರದೇಶವನ್ನ ಬಿಟ್ಕೊಡ್ಬೇಕಾದ ಪರಿಸ್ಥಿತಿ ಬರುತ್ತೆ ಶಾಸ್ತ್ರಿ ಅವರು. ಅವಾಗ ಅಂಥ ಒಬ್ಬ ಧೀಮಂತ ನಾಯಕನಿಗೆ, ಸ್ವತಂತ್ರ ಆ ಒಂದು ಚಳುವಳಿ ಕಂಡಂಥವ್ರು, ಗಾಂಧಿ ಅನುಯಾಯಿಗಳು, ಮಾತು ನಿಲ್ತಕ್ಕಂಥ ಒಬ್ಬ ಮಹಾನ್ ನಾಯಕ ಶಾಸ್ತ್ರಿ ಅವ್ರಿಗೆ ಈಗ ತಾನೇ ಹೇಳಿ ಬಂದು ಮಾತು ಕೊಟ್ಟು ಬಂದಿದ್ದೀನಿ, ಇವತ್ತು ಆ ಮಾತು ತಪ್ಪಬೇಕಾದ ಪರಿಸ್ಥಿತಿ ಬಂತು, ಆ ಮಾತು ನಡ್ಸ್ಕೊಳಕ್ಕಾಗಲ್ಲ. ನಾನು ಹೆಂಗೆ ನನ್ನ ದೇಶದ ಜನಕ್ಕೆ ಮಖ ತೋರಿಸೋದು, ನನ್ನ ದೇಶದ ಜನಕ್ಕೆ ಹೆಂಗೆ ಮಖ ತೋರಿಸೋದು ಅನ್ನೋ ಇದ್ರ ಕೊರ್ಗಲ್ಲಿ ನೋವಲ್ಲಿ ಹಾರ್ಟ್ ಅಟ್ಯಾಕ್ ಸತ್ತೋಗ್ತಾರೆ ರೀ. ತಾಷ್ಕೆಂಡಲ್ಲಿ, ರಷ್ಯಾದಲ್ಲಿ ಸತ್ತೋಗ್ತಾರೆ, ಬಾಡಿ ಬರುತ್ತೆ ಅಲ್ಲಿಂದ. ಶಾಸ್ತ್ರಿ ಅವ್ರಿಗೆ ಆ ನೋವು ಕಾಡ್ಬಿಡುತ್ತೆ, ಹೆಂಗ್ ನನ್ನ ಜನಕ್ಕೆ ಮುಖ ತೋರಿಸ್ಲಿ ನಾನು. ಮತ್ತೆ ನೆಹರು ಅವರು ಅಷ್ಟೇ, ಚೈನಾ ಮೇಲೆ ಯುದ್ಧ ಮಾಡಿ ಸೋತ್ಬಿಡ್ತಾರೆ ನೆಹರು ಅವರು. ಆಮೇಲೆ ಒಂದು 7-8 ತಿಂಗಳು ಅಷ್ಟೇ ಬದುಕಿರ್ತಾರೆ, ಕೊರ್ಗಲೆ ಸತ್ತೋಗ್ಬಿಡ್ತಾರೆ. ಯಾಕಂದರೆ ಬಹಳ ದೊಡ್ಡ ಕನಸು ಕಂಡಿದ್ದಂಥ ನಾಯಕ ನೆಹರು ಅವರು, ದೇಶವನ್ನು ಹಿಂಗೆ ಕಟ್ಟಬೇಕು ಅಂತೇಳಿ. ಆದರೆ ಚೈನಾ ಮೇಲೆ ಯುದ್ಧದ ಸೋಲಿದೆಯಲ್ಲ, ಅಂಥ ಒಬ್ಬ ಧೀಮಂತ ನಾಯಕನ್ನ ಅದ್ರೋಂಗ್ ಮಾಡ್ಬಿಡುತ್ತೆ, ಕಂಗೆಡಿಸ್ಬಿಡುತ್ತೆ ಅವರು. ಅವರು ಸಹ 7-8 ತಿಂಗಳಲ್ಲಿ ಈ ಕೊರ್ಗಲೆ ಸುನಿಗ್ಬಿಡ್ತಾರೆ. ಆದರೆ ಈ ನಾಚಿಕೆಟ್ಟವ್ರು ಏನು ತಿಳ್ಕೊಬತ್ತಿದ್ರು, ಇಷ್ಟು ದಿವಸ ಏನಂತ ಹೇಳಿದ್ರು ನಮಗೆ, ಏನು ಪುಂಗಿದ್ರು ಇವರು? ಬರೀ 14ರಿಂದ ಅಲ್ಲ, 70 ವರ್ಷದಿಂದ ಅದೇ ಪುಂಗಿದ್ದು. ಮಾತೆತ್ತ ಚುನಾವಣೆಯಲ್ಲಿ ಪಾಕಿಸ್ತಾನ ತೋರಿಸೋದು, ಇಲ್ಲ ಅದನ್ನ ಹೊಡೆದಾಕ್ಬಿಡ್ತೀವಿ ಅಂತ ಹೇಳೋದು, ಚೂರು ಮಾಡ್ತೀವಿ ಅಂತ ಹೇಳೋದು, ಇಲ್ಲ ಅಂದ್ರೆ ನಿಮ್ಮ ಸಂಘದ ಎಲ್ಲ ಬೆಳಗ್ಗೆ ಸಂಘದ ಚಟುವಟಿಕೆಯಲ್ಲಿ ನೀವು ಹೇಳ್ತಿದ್ದು ವೈದಿಕ ಶ್ರೇಷ್ಠತೆಯನ್ನು, ಹಿಂದೂ ಧರ್ಮ ಅಂತ ಹೇಳೋದಷ್ಟೇ, ಆದರೆ ವೈದಿಕ ಶ್ರೇಷ್ಠತೆಯನ್ನ ಮತ್ತು ಪಾಕಿಸ್ತಾನ ಎರಡನೇ ಹತ್ರ ಹೇಳ್ಕೊಬತ್ತಿದ್ದು. 14ರಿಂದ ಈ ದೇಶದ ಜನ ಮೋದಿಯವ್ರಿಗೆ ಯಾರೂ ಸಹ ನೀನು ರಾಮನ್ ಕೊಟ್ಟು ಅದೇನೋ ನೀನು ಪಾಕಿಸ್ತಾನ ಹೊಡೆದಾಕೊಂಡು ಕೇಳಿರ್ಲಿಲ್ಲ. ಅನ್ನ, ಬಟ್ಟೆ, ಬದುಕು, ಜೀವನ ಇದನ್ನ ಬಗ್ಗೆ ಕೇಳಿದ್ದು. ನೀವು ಹೇಳ್ಕೊಬತ್ತಿದ್ದು ಪ್ರತಿ ಪದೇ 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 ಜನಗಳಿಗೆ ಧರ್ಮ ಧರ್ಮ ಪಾಕಿಸ್ತಾನ ಅದು ಇದು ಅನ್ಕೊಂಡು ಮಣ್ಣು ಮಸಿ ಅಂತ ಹೇಳ್ಕೊಂಬಂದ್ರೆ ನೀವು. ಇವತ್ತು ಆ POK ಇದೆಯಲ್ಲ, ಪಾಕಿಸ್ತಾನ ಅಕ್ರಮಿತ ಇದು ಕಾಶ್ಮೀರ, ಅದು ನಮ್ಗೆ ಸಿಕ್ಕಿಲ್ಲ. ಪಾಕಿಸ್ತಾನ ಓಳುವಾಗಲ್ಲ. ಇಂದಿರಾ ಗಾಂಧಿ ಎರಡು ಓಳು ಮಾಡಿದೆ, ಗಟ್ಟಿಯಾಗೋಯ್ತು, ಸರಿನಾ? ಏನೂ ಆಗಲೇ ಯುದ್ಧ ನಿಂತೋಯ್ತು. ಇವತ್ತು ಯಾವ ಮುಖ ಹೊತ್ಕೊಂಡು ಹೋಗ್ತೀರಾ? ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಅವ್ರು ಹೇಳಿದೆ ಮೋದಿ ಅವರಿಗೆ ಯಾವ ವಿಷಾದ ನೋವು ಇಲ್ಲ. ನಾನು ಶಾಸ್ತ್ರಿ ಅವ್ರನ್ನ, ನೆಹರು ಅವ್ರನ್ನ ಉದಾಹರಣೆ ಕೊಟ್ಟಿದ್ದು. ಅದ್ರ ಬದಲಾಗಿ ಈ ನಾಯಕ ಮೋದಿಯವರು ಈ ಸುಳ್ಳುಗಳನ್ನ ಪ್ರಚಾರ ಮಾಡಲಿಕ್ಕೆ, ತನ್ನ ಹುಳುಕುಗಳನ್ನ ಮುಚ್ಕೊಳ್ಳೋಕೆ, ತಮ್ಮ ಹುಳುಕುಗಳನ್ನ ಮುಚ್ಕೊಂಡು ಸುಳ್ಳು ಪ್ರಚಾರ ಮಾಡೋಕ್ಕೆ ಖರ್ಚು ಮಾಡ್ತಿರೋ ಮೊತ್ತ ಎಷ್ಟು ಗೊತ್ತಾ ನಿಮಗೆ? ಆಶ್ಚರ್ಯ ಆಗುತ್ತೆ. 10,000 ಕೋಟಿ, 10,000 ಕೋಟಿ, ಒಂದಲ್ಲ ಎರಡಲ್ಲ, ಸುಳ್ಳು ಪ್ರಚಾರ ಮಾಡೋಕ್ಕೆ. Operation sindoor ಸಕ್ಸಸ್ ಅಂತ ಮನೆ ಮನೆಗೂ ಏನಂತ ಹೇಳ್ತೀರಾ? ಪಾಕಿಸ್ತಾನ ಕೇಳ್ಕೊಂಡ್ರು ಅದಕ್ಕೆ ನಿಲ್ಲಿಸ್ಬಿಟ್ಟು ಅಂತ ಹೇಳ್ತೀರಾ? ಅಥವಾ ಬ್ಲಡ್ ಮನಿ ನಮ್ಮ ಸ್ನೇಹಿತರು ಉಳ್ಸೋಕ್ಕೋಸ್ಕರ, ನಾನು ಹೇಳ್ತೀನಿ, ನನ್ನ ಸ್ನೇಹಿತರು ಉಳ್ಸೋಕ್ಕೋಸ್ಕರ ಅವ್ರ ರಕ್ಷಣೆ ಮಾಡೋದೇ ನನ್ನ ದೇಹ ಉದ್ದೇಶ. ಎಲೆಕ್ಷನ್ ದುಡ್ಡು ಕೊಟ್ಟವ್ರೆ, ಹೆಲಿಕಾಪ್ಟರ್ ಕೊಟ್ಟವ್ರೆ, ಋಣ ತೀರ್ಸ್ಬೇಕಲ್ಲ, ಅದಕ್ಕೋಸ್ಕರ ಯುದ್ಧ ನಿಲ್ಲಿಸಿದ್ರು ಅಂತ ಹೇಳ್ತೀರಾ? ಇನ್ನು ಯಾವನಾದ್ರೂ ಬಂದು ಕುತ್ಕೊಂಡು ನಿಮ್ಮ ಕತೆ ಹೊಡೆದ್ರೆ, ದೇಶಭಕ್ತಿ ಅದು ಇದು ಮಣ್ಣು ಮಸಿ ಅಂತ ಸುಳ್ಳು ಸುಳ್ಳು ಹೇಳಿದ್ರೆ ಒದ್ದೋಡ್ಸ್ಬೇಕು ಇವ್ರನ್ನ. ಒದ್ದೋಡ್ಸ್ಬೇಕು. ಭಾವನಾತ್ಮಕ ಕೆಲ್ಸಕ್ಕೆ ಹೋದ್ರಿ ಸರಿ. ನಾನು ಅವಾಗ ಹೇಳಿದೆ ನಿಮಗೆ, ಬ್ಲಡ್ ಮನಿ ಅಂದ್ರೆ ಏನು, ಯಾಕೆ ಅವ್ರನ್ನ ಹಂಗಂದ್ರೆ ಏನು ಅಂತ ಹೇಳ್ಬಿಟ್ಟು. ಬ್ಲಡ್ ಮನಿ ಅಂದ್ರೆ ಇಷ್ಟೇನೆ. ಈ ಮುಸ್ಲಿಂ ರಾಷ್ಟ್ರಗಳಲ್ಲಿ ಒಂದು ಶರಿಯತ್ ಕಾನೂನು ಇದೆ, ಅದನ್ನ ದಿಯಾ ಅಂತ ಕರೀತಾರೆ. ಏನಪ್ಪ ಅಂದ್ರೆ, ಕೊಲೆ ಆದ್ರೆ, ಯಾರಾದ್ರೂ ಕೊಲೆ ಮಾಡಿ ಮತ್ತೊಂದು ಗಲ್ ಶಿಕ್ಷೆ ಆದ್ರೆ ಅವ್ರನ್ನ ಉಳಿಸ್ಬೇಕು ಅಂದ್ರೆ ದಿಯಾನ ಒಂದಿದ್ಯಾ ಅಂದ್ರೆ, ಯಾರು ಕೊಲೆಗೆ ಆಗಿರ್ತಾರೆ ಅವ್ರ ಕುಟುಂಬದವರು, ಸಂತ್ರಸ್ತ ಕುಟುಂಬದವ್ರು ಇರ್ತಾರಲ್ಲ, ಅವ್ರು ಕೇಳಿದಷ್ಟು ದುಡ್ಡನ್ನ ಕೊಟ್ರೆ, ಅವ್ರು ಒಪ್ಕೊಂಡು ನಂಗೆ ದುಡ್ಡು ಕೊಡಿ ಅಂತ ಹೇಳಿದ್ರೆ ಆ ಸೆಟ್ಲ್ಮೆಂಟ್ ಆದ್ರೆ ಆ ಕೊಲೆ ಅಂದ್ರೆ ಅವರು ಕ್ಷಮಾದಾನ ಆದಂಗೆ. ಮೊನ್ನೆ 2018ರಲ್ಲಿ ನಮ್ಮ ಭಾರತೀಯ ಮೂಲದ ಒಬ್ಬ ನರ್ಸ್ ಯಮನ್ನಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಅವ್ರ ಹೆಸರು ನಿಮಿಷಾ ಪ್ರಿಯಾ ಅಂತ ನಾನು ಅನ್ಕೋತೀನಿ. ಅವರು ಒಂದು ಕೊಲೆ ಕೇಸಲ್ಲಿ ಗಲ್ಶಿಕ್ಷೆ ಆಗಿರುತ್ತೆ ಅವ್ರಿಗೆ. ಅವ್ರ ತಾಯಿ ಪ್ರೇಮ ಕುಮಾರಿ ಅಂತ ಹೇಳ್ಬಿಟ್ಟು ಅವರು ಇದಕ್ಕೆ ಭಾರತ ಸರ್ಕಾರನ ಕೇಳ್ಕೊತಾರೆ. ಮತ್ತು ಅಲ್ಲಿ ಅವ್ರ ಕುಟುಂಬದವ್ರು ಒಪ್ಕೊಂಡು ದುಡ್ಡು ಇಸ್ಕೊಂಡು ಸೆಟಲ್ಮೆಂಟ್ ಆಗುತ್ತೆ. ಇದು ನಾನು ಇದನ್ನ ಯಾಕೆ ಇಲ್ಲಿ ತರ್ತಾ ಇದ್ದೀನಿ, ಈ ಬ್ಲಡ್ ಮನಿಗೂ ಈ ಯುದ್ಧ ನಿಲ್ಲೋದಕ್ಕೂ ಈ ಮೋದಿಯವ್ರ ಸ್ನೇಹಿತರು ಅದಾನಿ ಅಂಬಾನಿ ಒಂದ್ಕೊಂದ್ಕೊಂದು ಖಂಡಿತವಾಗಿ ಲಿಂಕ್ ಇದೆ. ಏನಪ್ಪಾ ಅಂದ್ರೆ ನಿಮಗೆ ಚೆನ್ನಾಗಿ ಗೊತ್ತು, ಅದಾನಿಗೆ ಅಮೇರಿಕದ ನ್ಯಾಯಾಲಯ ವಾರೆಂಟ್ ಹೊರಡಿಸಿದೆ. ಅಲ್ಲಿ ಹೋದ್ರೆ ಈತನ ಅರೆಸ್ಟ್ ಮಾಡ್ತಾರೆ, ಒದ್ದೊಳಗಾಗ್ತಾರೆ. ಕಾರಣ ಗೊತ್ತಲ್ಲ, ಸಾವಿರಾರು ಕೋಟಿ ಲಂಚ ಕೊಡೋಕೆ ಹೋಗಿದ್ದ, ತಗಲಾಕೊಂಡಿದ್ದ, ಅಲ್ಲಿ ಇದನ್ನ ಶಿಕ್ಷೆ ಆಗುತ್ತೆ, ಜೈಲ್ಗೆ ಹಾಕ್ತಾರೆ. ಇದನ್ನ ಕಾಪಾಡ್ಬೇಕಾಯ್ತು ಇವನ್ನ. ಈ ಕಾರಣಗಳು ಯುದ್ಧ ನಿಲ್ಲಿಸ್ಬಿಟ್ರಲ್ಲ ಇವರು, ಇದನ್ನ ಬ್ಲಡ್ ಮನಿ ಅಂತ ಹೇಳಿದ್ದು, ಇದನ್ನ ಕಾಪಾಡೋಕ್ಕೋಸ್ಕರ. ಅಷ್ಟೇ ಅಲ್ಲ, ಈ ಕಾರ್ಗಿಲ್ ಯುದ್ಧ ನಡೀತಲ್ಲ, ಕಾರ್ಗಿಲ್ ಯುದ್ಧ ನಡೆದಾಗಲೂ ಸಹ ಪರ್ವೇಜ್ ಮುಷರಫ್ಗೆ ಇದೇ ದೇಶದ ಬಹುದೊಡ್ಡ ಶ್ರೀಮಂತ ದುಬೈಲಿ ಕೋಟ್ಯಾಂತರ ಮನೆ ಕೊಡ್ತಾನೆ, ದುಡ್ಡು ಕೊಡ್ತಾನೆ, ಅದೆಲ್ಲ ಕಡೆ ಓಡಾಡ್ತಾ ಇದೆ. ನಿಮಗೆ ಶಿವಸೇನರು ಅದನ್ನ ಪ್ರಸ್ತಾಪ ಮಾಡಿದ್ರು, ಗುಜರಾತಿ ಬಾಂಬ್ ಹಾಕ್ಬಾರ್ದು ಅಂತ ಹೇಳ್ತಾರಲ್ಲ ಮೋದಿಯವರು, ಪಾಕಿಸ್ತಾನ ಅಂಗಲಾಚಿಬಿಟ್ರು ಅಂತ ಹೇಳ್ಬಿಟ್ಟು. ಸತ್ಯ ಅದಲ್ಲ, ಮೋದಿಯವರೇ ಅಂಗಲಾಚಿದ್ರು ಓದಿ, ಇವರೇ ಬೇಡ್ಕೊಂಡ್ರು. ಕಾರಣ ಏನ್ ಗೊತ್ತಾ? ಅಮೇರಿಕ ಹೇಳಿದಂಥ ಮಾತು ಸುದ್ದಿ ಇವ್ರು ಬರಸಿಡಲ್ ತರ ಬರೆದ್ಬಿಡ್ತು ಇವ್ರಿಗೆ. ಇವರು ಹೆಂಗ್ ಜಂಗಾಬಲ ಹುಡುಗೋಯ್ತು ಅವ್ರು ಹೇಳಿದ ಮಾತು ಸುದ್ದಿ ಕೇಳ್ಬಿಟ್ಟು. ಕಾರಣ ಇಷ್ಟನೇ, ಜಾಮ್ನಗರ್ ಮೇಲೆ ಕಣ್ಣಾಕಿದೆ ಪಾಕಿಸ್ತಾನ. ಜಾಮ್ನಗರ್ಗೆ ಬಾಂಬ್ ಹಾಕ್ತಾರೆ ಮತ್ತು ಮುದ್ರಾ ಪೋರ್ಟಿಗೆ ಬಾಂಬ್ ಹಾಕ್ತಾರೆ ಅಂತೇಳಿ ಅಮೇರಿಕ ಹೇಳ್ತು. ಯಾಕೆಂದ್ರೆ ಜಾಮ್ನಗರ್ ಗೊತ್ತಲ್ಲ ನಿಮಗೆ, ಇಡೀ ಜಗತ್ತಲ್ಲೇ ಅತ್ಯಂತ ದೊಡ್ಡ ತೈಲ ಸಂಸ್ಕರಣಾ ಘಟಕ ಅದು. ಏನು ರಷ್ಯಾ ಮತ್ತು ಕೊಲ್ಲಿ ರಾಷ್ಟ್ರಗಳಿಂದ ಕಚ್ಚಾ ತೈಲ ಬರುತ್ತೆ, ಇಲ್ಲಿ ಸಂಸ್ಕರಣೆ ಮಾಡಿ ಯುರೋಪ್ ಮತ್ತು ಅಮೆರಿಕ ಎಲ್ಲ ಕಳಿಸ್ತಾ ಇರ್ತಾರೆ. ಇದು ಬಹಳ ದೊಡ್ಡ ವಹಿವಾಟಿದು. ಸಂಸ್ಕರಣಾ ಘಟಕ ಇರೋದಲ್ಲಿ ಅಲ್ಲಿ ಬಾಂಬ್ ಹಾಕಿದ್ರೆ ಇವರ ಸ್ನೇಹಿತರ ಕತೆ, ಚುನಾವಣೆ ಹೆಲಿಕಾಪ್ಟರ್ ಕೊಟ್ಟರ ಕತೆ, ಪ್ರಚಾರ ಮಾಡಿದ್ರ ಕತೆ ಮುಗೀತು, ಬದುಕು ಬರ್ಬಾತ್ ಅವ್ರದ್ದು. ಮತ್ತೆ ಮುದ್ರಾ ಪೋರ್ಟ್ ಓನರು ಇದೇ ಅದಾನಿ ತಾನೆ, ಇವನೇ ತಾನೆ, ಎರಡಕ್ಕೂ ಬಾಂಬ್ ಹಾಕ್ತಾರೆ ಅಂತ ಅಮೇರಿಕ ಹೇಳಿದ್ಮೇಲೆ ಇವ್ರು ಬಾಲ ಮುದ್ಕೊಂಡು ಬಾಯಿ ಮುಚ್ಕೊಂಡ್ರು. ಮೋದಿಯವರು ಯುದ್ಧ ನಿಲ್ಸಕ್ಕೆ ಒಪ್ಕೊಂಡ್ರು. ಮತ್ತೆ ಇವರೆಲ್ಲ ಹೇಳ್ತಾರಲ್ಲಪ್ಪ, ಅಮ್ಮ ಈ ಭಕ್ತಗಳೆಲ್ಲ ಬಾಯ್ ಬಿಡ್ಕೋತಿರ್ತಾರಲ್ಲ, ಏನ್ ಇಂಡಸ್ ನದಿ ನೀರು ಹೋಗ್ತಾ ಕಟ್ ಮಾಡ್ಬಿಡ್ತೀವಿ, ಏನು ಒಳ್ಳೆ ಈ ತೆಳಗಡೆ ಗದ್ದೆಗೆ ನಾವು ಬಿಡಲ್ಲ ನೀರನ್ನ, ಇಲ್ಲಿ ಗದ್ದೆಗೆ ಬುದ ಹಾಕ್ಬಿಟ್ಟು ಒಂದ್ ಕಡೆ ತಿರ್ಸ್ಬಿಡ್ತೀವಿ ಅನ್ನೋ ಥರ. ಗೊತ್ತಲ್ಲ, ನಮ್ಮ ಹಳ್ಳಿ ಕಡೆ ಗದ್ದೆ ನೀರು ಬಿಡುವಾಗ ಕೆಳಗಡೆ ಗದ್ದೆ ನೀರು ಬಿಡಲ್ಲ ನಾವು, ಇಲ್ಲೇ ಬುದ ಹಾಕೊಂಡ್ಬಿಟ್ಟು ಈ ಕಡೆ ತಿರ್ಸ್ಕೊಂಡ್ಬಿಡ್ತೀವಿ, ಅದು ಹೆಂಗ್ ಬೆಳುತ್ತೆ ಬೆಳಿ ನೋಡೋಣ, ಕಬ್ಬೆಲ್ಲ ಒಣಗೋಗುತ್ತೆ, ಭತ್ತ ಒಣಗೋಗುತ್ತೆ ಅಂತ ಕತೆ ಹೊಡಿತಾರಲ್ಲ, ಆ ಥರ ಅನ್ಕೊಂಡ್ಬಿಟ್ಟು ಇವರು ಇಂಡಸ್ ನದಿಯ ನೀರು ನಿಲ್ಲಿಸ್ಬಿಡ್ತೀವಿ, ಪಾಕಿಸ್ತಾನದ ಕುಡಿಯಕ್ಕೆ ನೀರಿಲ್ಲ, ಹಣ್ಣು ತೊಳ್ಕೊಳಕ್ ನೀರಿಲ್ಲ, ಅವ್ರು ನೆಗರು ಬಿದ್ದು ಹೋಗ್ತಾರೆ, ಆ ಪೈರೆಲ್ಲ ಹೋಗಿದೆ ಅಂತೇಳಿ ಹೊಡೆದ್ರ ಕತೆ. ಆಕ್ಚುಲಿ ಆ ನೀರು ಬೇಕಾಗಿರೋದು ನಿಮಗೆ ಯಾರಿಗೆ, ದುಬೈ ಮತ್ತೆ ಈ ಕೊಲ್ಲಿ ರಾಷ್ಟ್ರಗಳು ಇವ್ರುಗಳಿಗೆ ನೀರು ಬೇಕು, ಮತ್ತೆ ಸೌದಿಯ ದೊರೆಗಳಿಗೆ, ಸೌದಿಯ ದೊರೆಗಳು ಮತ್ತೆ ಕೊಲ್ಲಿ ರಾಷ್ಟ್ರಗಳಿಗೆ. ಯಾಕೆ ಅಂದ್ರೆ ಸೌದಿಯ ದೊರೆಗಳು ಕೊಲ್ಲಿ ದೇಶದವರಲ್ಲಿ ಪಾಕಿಸ್ತಾನದಲ್ಲಿ ಭೂಮಿನ ಪರ್ಚೇಸ್ ಮಾಡಿದ್ದಾರೆ, ತುಂಬ ಭೂಮಿಗಳು ತಗೊಂಡು ಅಲ್ಲಿಯ ರೈತರಿಗೆ, ಪಾಕಿಸ್ತಾನ ರೈತರಿಗೆ ವಾರ ಕೊಟ್ಟಿದ್ದಾರೆ. ಗೊತ್ತಲ್ಲ, ನಮ್ಮ ಹಳ್ಳಿ ಕಡೆ ವಾರ ಕೊಟ್ಟಿದ್ದಾರೆ ಅಂತಾರಲ್ವಾ, ತಮ್ಮ ಭೂಮಿ ಅಂತ ತಗೊಂಡು ಜಮೀನಿಲ್ದನೆ ಕೊಡೋದು, ನೀನು ಅದು ಬೆಳೆ ಬೆಳೆದ್ಬಿಟ್ಟು ನೀನೊಂದಷ್ಟು ಇಟ್ಕೊಂಡು ನಮ್ಗೊಂದಷ್ಟು ಕೊಡು ಅಂತ, ಇದಕ್ಕೆ ವಾರ ಕೊಡೋದು ಅಂತಾರೆ. ಹಂಗೆ ಇಲ್ಲಿ ಸೌದಿಯ ದೊರೆಗಳು ಮತ್ತೆ ಕೊಲ್ಲಿ ರಾಷ್ಟ್ರದವರು ಪಾಕಿಸ್ತಾನದಲ್ಲಿ ಜಮೀನುಗಳು ತಗೊಂಡು ಅಲ್ಲಿ ಪಾಕಿಸ್ತಾನದ ರೈತರಿಗೆ ಬೆಳೆಯಕ್ಕೆ ಕೊಟ್ಟಿದ್ದಾರೆ, ಅಲ್ಲಿನ ತರಕಾರಿ ಮತ್ತು ನೆಲ ತಗೊಂಡು ತರಿಸ್ಕೋತಾರೆ. ಅದಕ್ಕೆ ಇದೇ ದುಬೈ ಶೇಖ್ಗಳು ಇವ್ರಿಗೆ ನಾನು ಹೇಳಿದ್ದು ನಿಮಗೆ ಟ್ರಂಪ್ ಅಲ್ಲ ಆವಾಜ್ ಹಾಕಿ ಯುದ್ಧ ನಿಲ್ಲಿಸಿದ್ದು, ನಿಜವಾಗ್ಲೂ ಹೇಳಬೇಕು ಅಂದ್ರೆ ನಿಜವಾದ ಬಾಸ್ಗಳು ಸೌದಿಯ ದೊರೆಗಳು ಮೋದಿ ನಿಲ್ಲಿಸಿದ್ದು. ಇವರ ಸ್ನೇಹಿತರ ವ್ಯವಹಾರಗಳಿದಾವಲ್ಲಿ, ಅವ್ರು ಹೇಳಿದ್ದು ಮುಚ್ಕೊಂಡು ನೀರು ಬಿಡಬೇಕು ಅಂತ, ಅವ್ರ ತರಕಾರಿ ಬೆಳೆಯೋಕ್ಕೋಸ್ಕರ ಒದುಮ್ಕೊಂಡು ನೀರು ಬಿಟ್ರು. ಇವತ್ತು ಸೌದಿ ಜೊತೆ ವ್ಯವಹಾರಗಳಿದೆ, ಇವರ ಸ್ನೇಹಿತರದಿದ್ದಾವೆ. ನಿಮಗೆ ಗಲ್ಫ್ ರಾಷ್ಟ್ರ ಪ್ರಜೆ ಯಾರು ಗೊತ್ತಾ? ಇವನು ಅದಾನಿ ಇದಾನಲ್ಲ, ಇವ್ರ ಅಣ್ಣ, ಅವನ ಹೆಸರೇನಪ್ಪ ನನ್ನ ನೆನಪಿದ್ರೆ ವಿನೋದ್ ಅದಾನಿ, ವಿನೋದ್ ಅದಾನಿ ಅನ್ನೋನು ಗಲ್ಫ್ ರಾಷ್ಟ್ರದ ಅವನು ಪ್ರಜೆ.
ಈಗ ಅರ್ಥ ಆಯ್ತಾ ಎಲ್ಲಿಗೆಲ್ಲಿ ಲಿಂಕ್ ಇದೆ? ವ್ಯವಹಾರಗಳಿಗೋಸ್ಕರ ಯುದ್ಧ ನಿಂತಿದ್ದಿದ್ದು, ಯುದ್ಧ ನಿಂತಿದ್ದು ಕೆಲವೇ ಮೂರ್ನಾಲ್ಕು ಜನದ ವ್ಯವಹಾರಗಳಿಗೋಸ್ಕರ. ಈಗ ಹೇಳಿ ರಂಗಣ್ಣ, ಕತೆ ಹೊಡಿತಿದ್ರಲ್ಲ ನೀವು, ಒಳಗಿನ ಶತ್ರುಗಳು ಒಳಗಿನ ಶತ್ರುಗಳು ಅಂತ. ಯಾರು ನಿಮ್ಮ ಅಪ್ಪದಿರಾ? ಈ ನಿಮ್ಮ ಅಪ್ಪದಿರ ಒಳಗಿನ ಶತ್ರುಗಳು ಲೋಫರ್ಗಳ ಎಲ್ಲ ಕತೆ ಹೊಡಿತಿದ್ರಲ್ಲ. ಅಯ್ಯೋ, ಅವರಿಗಿಂತ ಇಲ್ಲಿ ಒಳಗಿನ ಶತ್ರುಗಳ ಬಗ್ಗೆ ಬಗ್ಗು ಬಡಿಬೇಕು, ಎಂತೆಂಥ ಮಾತು ಪದ ಬಳಸ್ತಿದ್ದು ನೀವು, ಎಂತೆಂಥ ಪದಗಳು ಬಳಸ್ತಾ ಇದ್ರಿ. ಈಗ ನಿಮ್ಮ ತಾತಿರ ನಿಮ್ಮ ಉಡಿಸ್ತಾರ ಅವರು ಲೋಫರ್ಗಳ ಹೊಡಿತಿದ್ರಲ್ಲ ಕತೆಗಳು, ಈಗ ಹೊಡೀರಿ ನೋಡೋಣ. ಯಾವ ಕಾರಣಕ್ಕೆ ಯುದ್ಧ ನಿಂತ್ಕೊತ್ತು? ಯಾರು ಒಳಗಿನ ಶತ್ರುಗಳು? ನಿಮ್ಮನ್ನು ಹುಟ್ಟಿಸ್ತಾರೆ ಅವರೆಲ್ಲ. ಮೋದಿನ ಟೀಕೆ ಮಾಡಿಬಿಟ್ರೆ, ಇವ್ರ ಆಡಳಿತ ಟೀಕೆ ಮಾಡಿಬಿಟ್ರೆ, BJP ಆಡಳಿತ ಟೀಕೆ ಮಾಡಿಬಿಟ್ರೆ ದೇಶದ್ರೋಹಿಗಳಂತೆ, ಪಾಕಿಸ್ತಾನಕ್ಕೆ ಹೋಗ್ಬೇಕಂತೆ, ಸಾವಿರ ಕೊಡ್ತಾರಂತೆ. ಈಗ ಯಾರು ಕೊಡ್ತಾರೆ ನೀವೆಲ್ಲ? ಬೊಗಳಿ ನೋಡೋಣ, ಯಾವನ್ ಕೊಡ್ತಾರೆ ನೀವೆಲ್ಲ ಕಂಚರಿಗಳ? ನೀವು ಈಗ ಬೊಗಳ್ತೀರ ನೀವು ಕಚ್ಚಡಗಳತ್ತಾರೆ. ಓ, ಏನು ನಿಮ್ಮ ಸನಾತನ ಯಾರಪ್ಪ ಅದು ಮಾಧವ ಸಂವಿಧಾನದವರು ಎಲ್ಲ ಇಟ್ಕೊಟ್ಟು ಮುಹೂರ್ತ ಗಳಿಗೆ ಎಲ್ಲ ನೋಡಿ ಯುದ್ಧ ಶುರು ಮಾಡ್ತಾನೆ. ಯಾಕೆ ಟುಸ್ ಪಟಾಕಿ ಆಯಿತು ಅಂದರೆ ಇದು ಶುದ್ಧ ಡೊಂಗಿತನ ಅಂತ ಅರ್ಥಾನೆ, ಡೊಂಗಿತನ. ಇಷ್ಟು ದಿವಸ ನೀವೇನು ಹೇಳ್ತಿದ್ರಿ ನೀವು? ಹಿಂದೆ ತೋರಿಸಿದ್ವಿ, ಪರಶುರಾಮ ತೋರಿಸ್ತಿದ್ರಿ, RSS. ಕೊನೆಗೀಗ ರಾಮ ಬಂದ, ಬಜರಂಗಿ ಬಂದ, ಏನು ಶಿವಾಜಿ ಅಂತೆ, ರಾಣಾ ಪ್ರತಾಪ್ ಸಿಂಗ್, ಯಾರನ್ನ ಹೇಳ್ತಿದ್ರಲ್ಲಪ್ಪ. ಈ ಹೇಡಿ ಹೇಳ್ತಾರೆ ಹಿಂದೆ ಬಂದ್ಬಿಟ್ರಲ್ಲ ನೀವು. ನಮ್ಮ ಹೆಣ್ಣುಮಕ್ಳಿಗೆ ಒಂದು ಸಮಾಧಾನ ಕೊಡೋಕ್ಕಾಗಲ್ವಲ್ಲ. ಅಂದರೆ ಇವರೆಲ್ಲ ಈ ರಾಮ, ಪರಶುರಾಮ, ಶಿವಾಜಿ ಇವ್ರ ಹಣೆ ಬರ ಇಷ್ಟೇ ಅಂತ ಮರ್ಯಾದೆ ತೆಗೆದ್ರಾ ಜಗತ್ತಿಗೆ? ಇವ್ರ ಹಣೆ ಬರ ಇಷ್ಟೇ ಅಂತೇಳಿ ಮರ್ಯಾದೆ ತೆಗೆದ್ರಲ್ವ ನೀವು? ಇತ್ತನೇ ನೀವು ಕತೆ ಹೊಡಿತಿದ್ದು ಇಷ್ಟು ದಿವಸ. ನಾಚಿಕೆಟ್ರು. ಇನ್ಮೇಲೆ ಯಾವನಾದರೂ ಕುತ್ಕೊಂಡು ಬಂದು BJP ಟೀಕೆ ಮಾಡಿದರೆ, ನೀನು ಸಾವಿರ ಕೊಡ್ತಾನಂತ ಮಾಡಿದರೆ, ಅಥವಾ ನೀನು ದೇಶದ್ರೋಹಿನ ಕರೆದ್ರೆ, ಅಥವಾ ಸಂಪ್ರದಾಯನ ಅಂತ ನಮ್ಮ ಪರಂಪರೆ, ನಮ್ಮ ಸಂಸ್ಕೃತಿ, ದೇಶಭಕ್ತಿ ಅಂತ ಈ ಡೊಂಗಿ ಮಾತುಗಳನ್ನಾಡಿದರೆ ಈ ನನ್ನ ಮಕ್ಳಿಗೆ ಪೊರ್ಕೆ ತಗೊಂಡು ಕಳಿಸ್ಬೇಕು. ಎಲ್ಲ ಅವನು ಹೆಂಗೆ ಪುಂಗ್ಲಿ ಬೋಸಡಿಕೆ ಅವನು, ಅವನ ಅಯೋಗ್ಯನ ಹೆಸಳಕ್ಕೆ ನಂಗೆ ಅಸಹ್ಯ ಆಗುತ್ತೆ ಅವನು. ಕಂತ್ರಿ ಹೇಳ್ತವನು. ನಮಸ್ಕಾರ.